ಮತ್ತೆ ಮುಂದುವರೆದು ಬಿಟ್ಟಿದೆ rapido ಬೈಕ್ ಮತ್ತು ಆಟೋ ಚಾಲಕರ ಫೈಟ್. ನೋಡಿ, belgaviಯಲ್ಲಿ ಜೋರಾಗ್ತಾ ಇದೆ ಈ ಜಟಾಪಟಿ. ರಾಪಿಡೊ ವಿರುದ್ಧ ತಿರುಗು ಬಿದ್ದಿದ್ದಾರೆ ಆಟೋ ಡ್ರೈವರ್ಸ್ಗಳು. ತಾವೇ ರಾಪಿಡೋವನ್ನ ಬುಕ್ ಮಾಡಿ ಕರೆಸ್ಕೊಂಡು belgaviಯಲ್ಲಿ ರಾಪಿಡೊ ನಡುವೆ ಒಂದು ಗಲಾಟೆ ಆಗಿದೆ. belgaviಯಲ್ಲಿ ರಾಪಿಡೊ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಆಟೋ ಡ್ರೈವರ್ಸ್ಗಳು. ತಾವೇ ತಾವೇ ರಾಪಿಡೋವನ್ನ ಬುಕ್ ಮಾಡಿ ಸ್ಥಳಕ್ಕೆ ಕರೆಸಿದ್ದಾರೆ ಆಟೋ ಚಾಲಕರು. belgaviಯ ಚೆನ್ನಮ್ಮ ವೃತ್ತದಲ್ಲಾಗಿರುವಂತ ಜಟಾಪಟಿ ಇದು. ಆಟೋ ಡ್ರೈವರ್ಸ್ ಕಾಳಗ. ಸ್ಥಳಕ್ಕೆ ಪೊಲೀಸರು ಕೂಡ ಆಗಮಿಸಿದ್ರು. ಆ ನಡುವೆ ವಾಗ್ವಾದ ಕೂಡ ನಡೆದಿತ್ತು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ belgaviಯ ಪ್ರತಿನಿಧಿ ರಾಜೇಶ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ರಾಜೇಶ್, ರಾಜ್ಯ ರಾಜಧಾನಿಯಲ್ಲಿ ಈ ಆಟೋ ಡ್ರೈವರ್ಸ್ ಮತ್ತು ರಾಪಿಡೊ ನಡುವಿನ ಜಟಾಪಟಿ ಗೊತ್ತೇ ಇದೆ. ಆದ್ರೆ ಕಳೆದ ಜನವರಿ ಮತ್ತು ಫೆಬ್ರವರಿಯಿಂದಾನೇ belgaviಯಲ್ಲಿ ರಾಪಿಡೊ ಯಾವಾಗ ಬರುತ್ತೆ ಅಂದಾಗ ಒಂದ್ ದೊಡ್ಡ ಮಟ್ಟದ ಕೋಲಾಹಲ ಸೃಷ್ಟಿಯಾಗಿತ್ತು. ಸದ್ಯ ಏನು ಘಟನೆ ಇದು, ಯಾವಾಗ ಆಯ್ತು, ಜೊತೆಯಲ್ಲಿ ಸದ್ಯ ಹೆಂಗಿದೆ ಆ ವಾತಾವರಣ ಎಲ್ಲ ಅಂತ?
ಎಸ್ ಅಖಿಲೇಶ್, ಏನಂತಂದ್ರೆ ನಿನ್ನೆ ಸಾಯಂಕಾಲ ಏನು ರ್ಯಾಪಿಡ್ ಬೈಕ್ ಸವಾರರು ಮತ್ತು ಆಟೋ ಚಾಲಕರ ಮಧ್ಯೆ ವಾಗ್ವಾದ ನಡೆದಂತ ಹೇಳ್ಬೋದು. ಯಾಕಂದ್ರೆ ಗ್ಯಾರಂಟಿ ಯೋಜನೆ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಆಟೋ ಚಾಲಕರಿಗೆ ಒಂದು ರೀತಿಯಲ್ಲಿ ನಷ್ಟ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈಗಾಗಲೇ ಸಾಕಷ್ಟು ಏನು ಚಾಲಕರು ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ನಮಗೆ ಏನು ಸರಿಯಾಗಿ ಏನು ಏನು ಪ್ರಯಾಣಿಕರು ನಮ್ಮ ಆಟೋಕ್ಕೆ ಬರ್ತಾ ಇಲ್ಲ ಅಂತದ್ರಲ್ಲಿ ರಾಪಿಡೊ ಅವರು ಇವರು ಬುಕ್ ಮಾಡಿಕೊಂಡು ಏನು ಪ್ರಯಾಣಿಕರನ್ನ ಕರ್ಕೊಂಡು ಗೌರವರ ಸ್ಥಳಕ್ಕೆ ಹೋದ್ರೆ ನಮ್ಮ ನಮ್ಮ ವ್ಯಾಪಾರಕ್ಕೆ ಬಹಳಷ್ಟು ಕುತ್ತು ತರುತ್ತೆ. ಹಿಂಗಾಗಿ ಅದನ್ನ ಬಂದ್ ಮಾಡ್ಲಿಕ್ಕೆ ಈಗಾಗಲೇ ಸಾಕಷ್ಟು ಬೆಂಗಳೂರು ನಾನಾ ಭಾಗದಲ್ಲಿ ಕೂಡ ಪ್ರತಿಭಟನೆಯಾಗಿ ಸಾಕಷ್ಟು ರೀತಿಯಲ್ಲಿ ಒಂದು ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಅದೇ ಹಿನ್ನೆಲೆಯಲ್ಲಿ belgaviಯಲ್ಲೂ ಕೂಡ ಏನು ರ್ಯಾಪಿಡ್ ಏನು ಬೈಕ್ಗಳನ್ನ ಆಟೋ ಚಾಲಕರೇ ಬುಕ್ ಮಾಡಿ ಅವರನ್ನ ಕರೆಸಿಕೊಂಡು ಅವರಲ್ಲಿರುವಂತ ಬೈಕ್ ನ ಕೀ ಕಸ್ಕೊಂಡು ಅವ್ರ ಜೊತೆ ವಾಗ್ದಕ್ಕೆ ವಾಗ್ವಾದ ಹೇಳತಕ್ಕಂತ ಘಟನೆ ಕೂಡ ನಿನ್ನೆ ನಡೀತು. ಈ ಮಧ್ಯೆ ಏನು ಸಂಚಾರಿ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಇಬ್ಬರನ್ನ ಏನು ಠಾಣೆಗೆ ಕರೆದುಕೊಂಡು ಹೋಗಿ ಸಮಾಧಾನ ಮಾಡುವಂತ ಕೆಲಸ ಮಾಡಿದ್ರು. ಆದ್ರೆ ಆಟೋ ಚಾಲಕರು ಮಾತ್ರ ಏನು ರ್ಯಾಪಿಡ್ ಬ ಏನು ಇದು ಈ ಸಂಪೂರ್ಣವಾಗಿ belgavi ನಗರದಲ್ಲಿ ಸಂಪೂರ್ಣವಾಗಿ ನಿಷೇಧವಾಗಬೇಕು, ಇಲ್ಲವಾದ್ರೆ ನಾವು ಉಗ್ರವಾದ ಒಂದು ಹೋರಾಟಕ್ಕನ್ನ ಒಂದು ಕೈಗೊಳ್ಳಲಿದ್ದೀವಿ ಅನ್ನೋ ಮಾತನ್ನ ಈಗಾಗಲೇ ಏನು ಆಟೋ ಚಾಲಕರ ಸಂಘದ ಅಧ್ಯಕ್ಷರು ಕೂಡ ಒಂದ್ ಮಾತನ್ನ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು ಅಖಿಲೇಶ್.
ಜೊತೆಯಲ್ಲಿ ಅಂತಂದ್ರೆ ಕಾನೂನು ಹೋರಾಟವನ್ನ ಮಾಡಬೇಕು ಸಾಮಾನ್ಯವಾಗಿ, ಯಾಕಂತಂದ್ರೆ ಇಬ್ರು ಕೂಡ ಹೊಟ್ಟೆಪಾಡಿಗೋಸ್ಕರ ದುಡಿಯುವಂತವ್ರು. ಬಟ್ ಈ ರೀತಿಯಾಗಿ ಕರೆಸ್ಕೊಂಡು ಗಲಾಟೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಏನ್ ಹೇಳ್ತಿದ್ದಾರೆ ಆಟೋ ಚಾಲಕ ಸಂಘದ ಅಧ್ಯಕ್ಷರ?
ಈಗಾಗಲೇ ಅಂತಂದ್ರೆ ಗ್ಯಾರಂಟಿ ಯೋಜನೆ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಮಹಿಳೆಯರು ಉಚಿತವಾಗಿ ಬಸ್ ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಈ ಈ ನಿಟ್ಟಿನಲ್ಲಿ ಏನಂತಂದ್ರೆ ಸಾಕಷ್ಟು ಏನು ನಗರ ಭಾಗದಲ್ಲಿ ಆಟೋಗಳ ಸಂಖ್ಯೆ ಜಾಸ್ತಿ ಇರೋ ಕಾರಣ ಏನು ಸಿಟಿ ಬಸ್ಗಳನ್ನ ಹಿಡಿದು ಮಹಿಳೆಯರು ಪ್ರಯಾಣ ಮಾಡ್ತಾ ಇದ್ದಾರೆ. ಹೀಗಾಗಿ ನಮಗೆ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಆಗಿದೆ ಅನ್ನೋ ಅಳನ್ನು ಕೂಡ ಸಾಕಷ್ಟು ಬಾರಿ ತೋಡ್ಕೊಂಡಿದ್ರು. ಈ ನಿಟ್ಟಲ್ಲಿ ಸಾಕಷ್ಟು ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಏನು ಈ ಗ್ಯಾರಂಟಿ ಏನು ಈ ಸಾರಿಗೆ ಏನು ಇದನ್ನ ನಿಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಮಗೆ ಹೊಟ್ಟೆಪಾಡಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಅಳನ್ನ ತೋರ್ಕೊಂಡಿದ್ರು. ಆದ್ರೆ ಯಾವಾಗ ರ್ಯಾಪಿಡ್ನವರು ಏನು ಮೊಬೈಲ್ ನಲ್ಲಿ ಆನ್ಲೈನ್ ಮೂಲಕ ಬುಕ್ಕಿಂಗ್ ಮಾಡಿಕೊಂಡು ಏನು ಕಸ್ಟಮರ್ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಸಾಕಷ್ಟು ಅದಕ್ಕೂ ಕೂಡ ನಮ್ಮ ಹೊಟ್ಟೆಗೆ ಪೆಟ್ಟು ಬೀಳುತ್ತ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಈ ಬಗ್ಗೆ ದೂರ್ ಕೂಡ ಕೇಳಿ ಬಂದಿತ್ತು. ಈ ನಿಟ್ಟಿನಲ್ಲಿ ಆಟೋ ಚಾಲಕರೇ ಒಂದು ಏನು ಅಂತಂದ್ರೆ ತಾವೇ ಒಂದು ಆ ರ್ಯಾಪಿಡ್ ನ ಬುಕ್ ಮಾಡಿ ಎಲ್ಲಾ ಏನು ಬೈಕ್ಗಳನ್ನ ತಮ್ಮ ಹತ್ರ ಕರೆಸಿಕೊಂಡು ಅವರ ಕೀಯನ್ನ ಕಸಿದುಕೊಂಡು ಅವ್ರ ಜೊತೆ ವಾಗ್ವಾದಕ್ಕೆ ಇಳಿದಿದ್ದು ಸಾಕಷ್ಟು ಒಂದ್ ರೀತಿಯಲ್ಲಿ ಇಬ್ಬರ ನಡುವೆ ಜಟಾಪಟಿ ನಡೆದಿದೆ ಅಖಿಲೇಶ್. ನಂತರ ಇದು ಪೊಲೀಸ್ ಸ್ಟೇಷನ್ ಠಾಣೆ ಮೆಟಲ್ ಏರಿದ ನಂತರ ಈಗ ಸದ್ಯ ಎರಡು ಏನು ರ್ಯಾಪಿಡ್ ಮತ್ತು ಆಟೋ ಚಾಲಕರ ಮಧ್ಯೆ ಸಾಕಷ್ಟು ವಾಗ್ವಾದ ನಡೆದ ನಂತರ ಈಗ ಪೊಲೀಸರು ಯಾವ ಕ್ರಮ ಕೈಗೊಳ್ತಾರೋ ಕಾದ್ ನೋಡ್ಬೇಕಾಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ರಾಜೇಶ್ ತಮ್ಮೆಲ್ಲ ಮಾಹಿತಿಗೆ. ಸೊ ಈ ಮೂಲಕವಾಗಿ ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದ ಜಟಾಪಟಿ ಆಗ್ತಿತ್ತು, ಈಗ belgaviಗೂ ಕೂಡ ಆ ಬಿಸಿ ತಪ್ಪಿದೆ. ಹಾಗಾಗಿ ಇಬ್ರು ಕೂಡ ಹೊಟ್ಟೆಪಾಡಿಗೆ ರಾಪಿಡೊ ಓಡಿಸ್ತಾರಂತಂದ್ರೆ ಅವರು ಕೂಡ ಜೀವನಕ್ಕೋಸ್ಕರ ಸ್ವಲ್ಪ ದುಡಿ ದುಡಿಬೇಕೆನ್ನೋದು, ಆಟೋ ಚಾಲಕರಿಗೂ ಕೂಡ ಅದರದೇ ಆದಂತ ಸಮಸ್ಯೆ ಇರುತ್ತೆ. ಈ ನಿಟ್ಟಿನಲ್ಲಿ ಒಂದು ಹೋರಾಟ ಮಾಡಬೇಕು, ಕಾನೂನಾತ್ಮಕವಾಗಿ ಮಾಡಬೇಕು ವಿನಃ ಕಾನೂನನ್ನ ಕೈ ತೆಗೆದುಕೊಳ್ಬಾರ್ದು.